ಹಾಯ್ ಹಲೋ ಸ್ನೇಹಿತರೆ, welcome back to my channel. ಮುಂಜಾನೆ ಎದ್ದ ತಕ್ಷಣ ನಾವು ಈ ಆರು ಕೆಲಸಗಳನ್ನು ಮಾಡಿದ್ರೆ ನಾವೇ ಅದೃಷ್ಟವಂತರು. ರಾಜಯೋಗ ಅನ್ನೋದು ಶುರು ಆಗುತ್ತೆ. ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣನ ಅನುಗ್ರಹ ಕೂಡ ಸಿಗುತ್ತೆ. ಹಾಗಾಗಿ ಆ ಆರು ಅಭ್ಯಾಸಗಳು ಯಾವುವು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿ ಮುಂಜಾನೆಯೂ ನನಗೆ ಹೊಸ ಆರಂಭವಾಗುತ್ತೆ. ಈ ಕಾರಣಕ್ಕಾಗಿ ಪ್ರತಿಯೊಂದು ಮುಂಜಾನೆಯನ್ನು ನಾವು ಸಕಾರಾತ್ಮಕ ರೀತಿಯಲ್ಲಿ ಪ್ರಾರಂಭಿಸಬೇಕು. ಮುಂಜಾನೆ ಮಾಡುವಂತಹ ಕೆಲಸಗಳು ನಮ್ಮ ಇಡೀ ದಿನದ ಮೇಲೆ ಪರಿಣಾಮವನ್ನು ಕೂಡ ಬೀರುತ್ತೆ. ಪ್ರತಿದಿನ ಉತ್ತಮ ರೀತಿಯಲ್ಲಿ ಕಳೆಯಲು, ನಮ್ಮ ಹಣೆ ಬರಹವನ್ನು ಬದಲಾಯಿಸಿಕೊಳ್ಳಲು ಹಾಗೂ ಅದೃಷ್ಟವನ್ನು ಪಡೆದುಕೊಳ್ಳಲು ಮುಂಜಾನೆ ನಾವು ಈ ಕೆಲಸಗಳನ್ನು ಮಾಡಬೇಕಾಗತ್ತೆ. ಹಾಗಾಗಿ ಅದೃಷ್ಟವು ನಿಮಗೆ ಅನುಕೂಲವಾಗಬೇಕು ಅನ್ನೋದು ಬಯಸೋರಾದರೆ ನೀವು ಮುಂಜಾನೆ ತಪ್ಪದೇ ಈ ಆರು ಕೆಲಸಗಳನ್ನು ಮಾಡಬೇಕಾಗತ್ತೆ. ಆ ಕೆಲಸಗಳು ಯಾವುವು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಧ್ಯಾನ. ಪ್ರತಿನಿತ್ಯ ಮುಂಜಾನೆ ನಾವು ಎದ್ದ ತಕ್ಷಣ ಮಾಡಬಹುದಾದ ಕೆಲಸ ಯಾವುದು ಅನ್ನೋದಾದರೆ ಧ್ಯಾನವಾಗಿರುತ್ತೆ. ಹೆಚ್ಚಿನ ಏಕಾಗ್ರತೆ ಮತ್ತು ಆತ್ಮವಿಶ್ವಾಸವು ನಿಮ್ಮ ಯಶಸ್ಸಿಗೆ ನೇರವಾಗಿ ಸಂಬಂಧಿಸಿದೆ. ಆದ್ದರಿಂದ ನೀವು ಬೆಳಗ್ಗೆ ಎದ್ದ ತಕ್ಷಣ ಧ್ಯಾನ ಮತ್ತು ಪ್ರಾಣಾಯಾಮದ ಮೂಲಕ ಆಳವಾಗಿ ಉಸಿರಾಡುವುದರಿಂದ ನಿಮ್ಮ ಮನಸ್ಸಿಗೆ ಶಾಂತಿಯನ್ನು ತರುತ್ತೆ. ಇದನ್ನು ನೀವು ಐದರಿಂದ ಹತ್ತು ನಿಮಿಷ ಕಾಲವಾದರೂ ಮಾಡಲೇಬೇಕಾಗತ್ತೆ. ಇದರಿಂದ ಏಕಾಗ್ರತೆ ಕೂಡ ಹೆಚ್ಚಾಗುತ್ತೆ. ಹಾಗೆಯೇ ನಿಮ್ಮ ಮನಸ್ಸಿಗೆ ಸಕಾರಾತ್ಮಕ ಪರಿಣಾಮವನ್ನು ಕೂಡ ಬೀರುತ್ತೆ. ನೀವು ಏನು ಬಯಸ್ತೀರೋ ಅದು ಸಿಗಬೇಕು ಅನ್ನೋರಾದರೆ ಬೆಳಗ್ಗೆ ಎದ್ದ ತಕ್ಷಣ ನೀವು ಕನಿಷ್ಠ ಪಕ್ಷ ಐದರಿಂದ ಹತ್ತು ನಿಮಿಷಗಳ ಕಾಲ ಧ್ಯಾನವನ್ನು ಮಾಡೋದ್ರಿಂದ ನೀವು ಏನು ಅಂದುಕೊಂಡ್ರೆ ಆ ಕೆಲಸಗಳು ಸರಾಗವಾಗಿ ಆಗುತ್ತೆ. ನೀವು ಬಯಸಿದ್ದು ನಿಮಗೆ ಸಿಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಪ್ರತಿನಿತ್ಯ ನೀವು ಐದರಿಂದ ಹತ್ತು ನಿಮಿಷಗಳ ಕಾಲ ಧ್ಯಾನ ಮಾಡಲೇಬೇಕು. ಎರಡನೇ ಕೆಲಸ ಯಾವುದು ಅನ್ನೋದಾದರೆ ಮಂತ್ರ ಪಠಣೆ. ಧನಾತ್ಮಕ ಶಕ್ತಿಯನ್ನು ನಿರ್ಮಿಸಲು ಮತ್ತು ಅದೃಷ್ಟವು ನಿಮ್ಮ ಪರವಾಗಿ ಕೆಲಸ ಮಾಡುವಂತೆ ಮಾಡಿಕೊಳ್ಳಲು ಬಯಸೋರಾದರೆ ಓಂ ನಮಃ ಶಿವಾಯ ಅಥವಾ ಗಾಯತ್ರಿ ಮಂತ್ರವನ್ನು ಪಠಿಸಬೇಕು. ಮುಂಜಾನೆ ಎದ್ದ ತಕ್ಷಣ ನೀವು ಈ ಎರಡು ಮಂತ್ರಗಳನ್ನು ಪಠಿಸೋದ್ರಿಂದ ನಮ್ಮ ಆಲೋಚನೆಗಳು ಶುದ್ಧವಾಗಿರುತ್ತೆ. ಉತ್ತಮ ಏಕಾಗ್ರತೆಯನ್ನು ಸಾಧಿಸಲು ಕೂಡ ಇದು ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಅದು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಈ ಮಂತ್ರಗಳನ್ನು ನೀವು ಪಠಿಸೋದ್ರಿಂದ ಉತ್ತಮ ಆಲೋಚನೆ ಹಾಗೆಯೇ ಏಕಾಗ್ರತೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಮೂರನೇ ವಿಷಯ ಯಾವುದು ಅನ್ನೋದಾದರೆ ಡೈರಿ ಬರೆಯುವುದು. ಯಾವಾಗಲೂ ನಮಗೆ ಡೈರಿ ಬರೆಯುವ ಹವ್ಯಾಸ ಅಥವಾ ಅಭ್ಯಾಸ ಇರಬೇಕು. ನನಗೆ ಈ ದಿನ ಯಾವುದು ತುಂಬಾ ಮುಖ್ಯವಾಗಿರುತ್ತದೆ, ನಾನು ಈ ದಿನ ಮುಂಜಾನೆ ಯಾವ ವಿಷಯವಾದ ಕೆಲಸವನ್ನು ಮಾಡಬೇಕು ಎಂಬುದನ್ನು ಮುಂಜಾನೆ ಎದ್ದ ತಕ್ಷಣ ಒಂದು ಡೈರಿಯಲ್ಲಿ ಬರೆದಿಡಬೇಕಾಗತ್ತೆ.
ಈ ರೀತಿಯಾಗಿ ನಾವು ಡೈರಿಯನ್ನು ಬರೆಯೋದ್ರಿಂದ ನಮ್ಮಲ್ಲಿನ ಆಲೋಚನೆಗಳು ಶುದ್ಧವಾಗಿರುತ್ತೆ. ಸಕಾರಾತ್ಮಕ ಮತ್ತು ಧನಾತ್ಮಕ ಆಲೋಚನೆಗಳು ನಮ್ಮಲ್ಲಿ ಅಭ್ಯುದಯವಾಗಲು ಪ್ರಾರಂಭ ಕೂಡ ಆಗುತ್ತೆ. ಅದಕ್ಕೋಸ್ಕರ ಮೊದಲು ನಾವು ಎದ್ದ ತಕ್ಷಣ ನಮಗೆ ಆ ಎದ್ದ ತಕ್ಷಣ ನಮ್ಮ ಮೈಂಡ್ ಯಾವಾಗಲೂ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡ್ತಾ ಇರುತ್ತೆ. ಆ ಸಮಯದಲ್ಲಿ ನಿಮಗೆ ಏನು ಬೇಕೋ ಅದನ್ನು ಡೈರಿಲಿ ಬರೀತಾ ಬನ್ನಿ. ನೀವು ಏನು ಅಂದುಕೊಂಡ್ರು, ಏನು ಬರೆದಿರ್ತೀರಲ್ಲ, ಆ ಎಲ್ಲ ಕೆಲಸಗಳು ಕೂಡ ಆಗ್ತಾ ಹೋಗುತ್ತೆ. ನಾಲ್ಕನೇ ಕೆಲಸ ಯಾವುದು ಅನ್ನೋದಾದರೆ ವ್ಯಾಯಾಮ. ಸದೃಢ ದೇಹ ಮತ್ತು ತೀಕ್ಷ್ಣವಾದ ಮನಸ್ಸು ದಿನವಿಡೀ ನಿಮ್ಮನ್ನು ಶಕ್ತಿಯುತವಾಗಿರುವುದಲ್ಲದೆ ನಿಮ್ಮ ಹಣೆಬರಹವನ್ನು ಬದಲಿಸುವ ಶಕ್ತಿಯನ್ನು ಕೂಡ ಹೊಂದಿರುತ್ತೆ. ಸಕ್ರಿಯ ದೇಹದ ಚಟುವಟಿಕೆಯು ನಿಮ್ಮ ದಿನವನ್ನು ಸುಧಾರಿಸುತ್ತೆ. ಹಾಗಾಗಿ ಮುಂಜಾನೆ ಎದ್ದ ತಕ್ಷಣ ಒಂದಿಷ್ಟು ಸಮಯ ಲಘುವಾದ ವ್ಯಾಯಾಮವನ್ನು ಮಾಡಬೇಕಾಗತ್ತೆ. ಇದು ದೇಹ ಮತ್ತು ಮನಸ್ಸನ್ನು ಕೂಡ ಶಾಂತವಾಗಿ ಶುದ್ಧವಾಗಿಡುತ್ತೆ. ನಿಮಗೇನು ಅನುಕೂಲವಾಗುತ್ತೋ, ವಾಕಿಂಗ್ ಹೋಗೋರು ವಾಕಿಂಗ್ ಹೋಗ್ಬೋದು, ಅಥವಾ ಜಾಗಿಂಗ್ ಹೋಗ್ಬೋದು, ಅಥವಾ ಜಿಮ್ಗೆ ಹೋಗ್ಬೋದು, ಅಥವಾ ಯೋಗ ಮಾಡ್ಬೋದು. ಯಾವುದಾದ್ರೂ ಒಂದು ಚಟುವಟಿಕೆ, ದೈಹಿಕವಾಗಿ ಒಂದು ಚಟುವಟಿಕೆ ನಮ್ಮ ದೇಹಕ್ಕೆ ಬೇಕಾಗೇ ಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ಅಟ್ಲೀಸ್ಟ್ ಒಂದು ಅರ್ಧ ಗಂಟೆಗಳ ಸಮಯ ನೀವು ನಿಮ್ಮ ದೇಹದ ಚಟುವಟಿಕೆಯಲ್ಲಿ ಇಡೋದ್ರಿಂದ ಯಾವಾಗಲೂ ನಿಮ್ಮ ದೇಹ ಸಕ್ರಿಯವಾಗಿರುತ್ತೆ. ಅದು ಬೆಳಗ್ಗೆಯಿಂದ ರಾತ್ರಿ ತನಕ ತುಂಬಾ ಪಾಸಿಟಿವ್ ಆಲೋಚನೆಗಳನ್ನು ಮಾಡೋದಾಗಲಿ ಅಥವಾ ನಮ್ಮ ಕೆಲಸದಲ್ಲಿ ಯಾವುದೇ ನಿರಾಸಕ್ತಿ ತೋರಿಸದೇ ಇರೋ ಥರ ಕೂಡ ಮಾಡುತ್ತೆ ಇದು. ಐದನೇ ಕೆಲಸ ಯಾವುದು ಅನ್ನೋದಾದರೆ ಸಾತ್ವಿಕ ಆಹಾರವನ್ನು ಸೇವಿಸೋದು. ನಿಮ್ಮ ಮನಸ್ಸು ಮತ್ತು ನೀವು ಏನನ್ನು ತಿನ್ನುತ್ತೀರಿ ಎಂಬುದರ ಮೇಲೆ ಕೂಡ ಅವಲಂಬಿತವಾಗಿರುತ್ತೆ. ಮುಂಜಾನೆ ನಾವು ಸಾತ್ವಿಕ ಆಹಾರ ಸೇವಿಸುವುದನ್ನು ಅಭ್ಯಾಸ ಮಾಡಿಕೊಳ್ಬೇಕು. ಖಾಲಿ ಹೊಟ್ಟೆ ಅಥವಾ ಅನಾರೋಗ್ಯಕರ ಆಹಾರವು ನಿಮ್ಮ ಶಕ್ತಿಯನ್ನು ಹೀರಿಕೊಳ್ಳುತ್ತೆ. ಆದ್ದರಿಂದ ಬೆಳಗ್ಗೆನೇ ಸಾತ್ವಿಕ ಆಹಾರವನ್ನು, ಆರೋಗ್ಯಕರ ಉಪಹಾರವನ್ನು ಸೇವಿಸುವುದರ ಮೂಲಕ ದಿನವನ್ನು ಪ್ರಾರಂಭವನ್ನು ಮಾಡಬೇಕಾಗತ್ತೆ. ಆರನೇ ಅಭ್ಯಾಸ ಯಾವುದು ಅನ್ನೋದಾದರೆ ಪ್ರಾರ್ಥನೆ ಮಾಡುವುದು. ದಿನಪೂರ್ತಿ ನಿಮ್ಮ ದಿನವನ್ನು ಶಕ್ತಿಯುತವಾಗಿ ಕಳೆಯಲು, ಮಾನಸಿಕ ಶಾಂತಿಯನ್ನು ಕಾಪಾಡಿಕೊಳ್ಳಲು ಮುಂಜಾನೆ ಎದ್ದ ತಕ್ಷಣ ನಾವು ಒಂದೆರಡು ನಿಮಿಷಗಳ ಕಾಲ ಹಾಸಿಗೆಯ ಮೇಲೆ ಕುಳಿತುಕೊಳ್ಳಿ. ನಂತರ ಕಣ್ಮುಚ್ಚಿ ನೀವು ನಿಮಗಿಷ್ಟವಾದ ದೇವರು ದೇವತೆಯನ್ನು ಪ್ರಾರ್ಥನೆ ಮಾಡಬೇಕಾಗತ್ತೆ. ಈ ರೀತಿ ಮುಂಜಾನೆ ನಾವು ದೇವರ ಪ್ರಾರ್ಥನೆಯನ್ನು ಮಾಡೋದ್ರಿಂದ ನಕಾರಾತ್ಮಕ ಆಲೋಚನೆಗಳು ನಿಮ್ಮಿಂದ ದೂರವಾಗುತ್ತೆ, ಸಕಾರಾತ್ಮಕ ಆಲೋಚನೆಗಳು ನಿಮ್ಮಲ್ಲಿ ಬರುತ್ತೆ. ಅದಕ್ಕೋಸ್ಕರ ಬೆಳಗ್ಗೆನೇ ಎದ್ದ ತಕ್ಷಣ ನೀವು ಹಾಸಿಗೆ ಮೇಲೆ ಕೂತ್ಕೊಂಡು ನಿಮ್ಮ ಇಷ್ಟ ದೇವರನ್ನು ಪ್ರಾರ್ಥನೆ ಮಾಡೋದು, ಅಥವಾ ಸೂರ್ಯ ದೇವನನ್ನು ಪ್ರಾರ್ಥನೆ ಮಾಡೋದು, ಅಥವಾ ಅಂಗೈಗಳನ್ನು ಉಜ್ಕೊಳ್ತಾ ನೀವು ದೇವರನ್ನು ಪ್ರಾರ್ಥನೆಯನ್ನು ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಇಡೀ ದಿನ ಯಾವುದೇ ಥರದ ಕೆಟ್ಟ ಆಲೋಚನೆಗಳು ಬರದೇ ಇರೋ ಥರ, ನಕಾರಾತ್ಮಕ ಆಲೋಚನೆಗಳು ಬರ್ತಾ ಇರೋ ಥರ ಸಕಾರಾತ್ಮಕ ಆಲೋಚನೆಗಳಿಂದ ತುಂಬಿರುತ್ತೆ. ನೀವು ಮಾಡುವಂಥ ಎಲ್ಲ ಕೆಲಸದಲ್ಲೂ ನಿಮಗೆ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ ಅಂತ ಹೇಳ್ತಾ thank you.